ನಮ್ಮ ಸಂಸ್ಥೆ ಸಾವಿರದ ಒಂಬೈನೂರ ಮೂವತ್ತೇಳರಿಂದ ಮತ್ತು ಟೂ ತೌಸಂಡ್ ಟ್ವೆಂಟಿ ಫೈವ್ವರೆಗೂ ನಡ್ಕೊಂಡು ಬಂದಿದೆ. ಇದು ಒಂದು ಚಾಲೆಂಜೇ ಆಗಿದೆ ಈಗ ಒಂದು ಟೆನ್ ಇಯರ್ಸ್, ಫಿಫ್ಟೀನ್ ಇಯರ್ಸಿಂದ. ಯಾಕೆಂದರೆ ತುಂಬ ಕಾಂಪಿಟೇಷನ್ ಹೆಚ್ಚಾಗಿರೋದ್ರಿಂದ ಮತ್ತು ಈಗ ಹೊಸ ಹೊಸ ಬಿಲ್ಡಿಂಗ್ಗಳು, ಒಳ್ಳೆ ಪ್ಯಾಲೇಸ್ ಥರ, ಸಾಫ್ಟ್ವೇರ್ ಕಂಪ್ನಿ ಥರ ಇರೋದ್ರಿಂದ ಮಹಾಜನ ಸಂಸ್ಥೆಗೆ ಖಂಡಿತ ಇದು ಚಾಲೆಂಜ್. ಏನಂದರೆ, ನಾವು ಒಳ್ಳೆ ಎಜುಕೇಷನು, ಅಕ್ಯಾಡಮಿಕ್ಸು, ಆಲ್ರೌಂಡ್ ಡೆವಲಪ್ಮೆಂಟು ಮಾಡೋದ್ರಿಂದ ಇನ್ನೂ ನಾವು ಉತ್ತಮ ರೀತಿಯಲ್ಲೇ ನಡ್ಕೊಂಡು ಹೋಗ್ತಾ ಇದೆ. ಕೆಲವು ಸಂಸ್ಥೆಗಳು ಸಾಧಾರಣವಾಗಿ ನಡೀತಾ ಇದೆ, ಕೆಲವು ತುಂಬ ಉತ್ತಮವಾಗೂ ನಡೀತಿದೆ. For example, First Grade college ತುಂಬ ಚೆನ್ನಾಗಿದೆ ಹಾಗೂ ಸಿ ಬಿ ಎಸ್ ಸಿ ಚೆನ್ನಾಗಿದೆ ಮತ್ತು ನಮ್ಮ ಪೋಸ್ಟ್ ಗ್ರ್ಯಾಜುಯೇಷನ್ ಸೆಂಟರು ಚೆನ್ನಾಗಿದೆ. ಲಾ ಕಾಲೇಜು ಮುಂಚೆ ನಮ್ಮ ಸೀಟ್ಸು ಟ್ವೆಂಟಿ ಪರ್ಸೆಂಟ್ ಫಿಲಪ್ ಆಗ್ತಿದ್ರೆ ಇವಾಗ ಹಂಡ್ರೆಡ್ ಪರ್ಸೆಂಟ್ ಫಿಲಪ್ ಆಗ್ತಾಯಿದೆ. ಹಾಗೂ ಈ ಸಾರಿ ನಾವು B B A, L L ಬಿನೂ ಆರಂಭ ಮಾಡಿದ್ದೀವಿ. ನಾವು ಲೇಟಾಗಿ ಆರಂಭ ಮಾಡಿದ್ರಿಂದ ಈಗ ಸದ್ಯಕ್ಕೆ ಆ್ಯಸ್ ಆನ್ ಟುಡೇ ಒಂದು ತ್ರೀ ಫೋರ್ತ್ ಫಿಲಪ್ ಆಗಿದೆ. ನಮಗೆ ಒಂದು ಹತ್ತೇ ದಿನ ಟೈಮ್ ಇದ್ದಿದ್ದು ಅಡ್ಮಿಷನ್ಸ್ಗೆ. ಇನ್ನೂ ಆಗುತ್ತೆ ಅನ್ನೋ ಭರವಸೆ ಇದೆ, ಒಂದು ಸೆಕ್ಷನ್ ಆಗುತ್ತೆ ಅನ್ನೋ ಭರವಸೆ ಇದೆ. ಮತ್ತು ನಾವು ಯಾವಾಗಲೂ ವ್ಯಾಲ್ಯೂಸ್ಗೆ ಮತ್ತು ಒಳ್ಳೆ ಒಂದು ಹಂಡ್ರೆಡ್ ಪರ್ಸೆಂಟ್ ಮಕ್ಕಳು ಅಟೆಂಡ್ ಮಾಡಬೇಕು ಕ್ಲಾಸಸ್ನ. ನಿಮಗೆ ಗೊತ್ತಿದೆ, ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಸೆವೆಂಟಿ ಫೈವ್ ಪರ್ಸೆಂಟ್ ಅಟೆಂಡೆನ್ಸ್ ಇರಬೇಕು ಮಕ್ಕಳಿಗೆ. ಅದಕ್ಕೂ ತುಂಬ ಒತ್ತು ಕೊಡ್ತೀವಿ. ಮತ್ತು ಶುದ್ಧತೆಗೆ, ಎನ್ವೈರ್ನ್ಮೆಂಟು ಕ್ಲೀನಾಗಿಡೋದಕ್ಕೆ ಮಕ್ಕಳನ್ನು ಪ್ರೋತ್ಸಾಹಿಸ್ತೀವಿ. ಮತ್ತು ಏನು ಅಂತಂದರೆ, ನಮ್ಮ ಫ್ಯಾಕಲ್ಟಿ ಅತ್ಯುತ್ತಮವಾಗಿ ಪಾಠ ಮಾಡ್ತಿದ್ದಾರೆ ಫಸ್ಟ್ ಗ್ರೇಡ್ ಕಾಲೇಜು ಪಿ ಜಿನಲ್ಲಿ. ನಮ್ಮ ಪಿ ಜಿ ಸೆಂಟರು ಮೈಸೂರಿಗೆ ಹೆಮ್ಮೆ ಅಂತ ಹೇಳ್ಕೊಳ್ಳೋಕ್ಕೆ ಆಸೆ ಪಡ್ತೀನಿ. ಟೆನ್ ಡಿಸಿಪ್ಲಿನ್ಸ್ ಇದೆ ಅಲ್ಲಿ. ಒಂದೇ ರೂಫ್ ಕೆಳಗಡೆ ಟೆನ್ ಬಿಸ್ ಡಿಸಿಪ್ಲಿನ್ಸು ಮೈಸೂರು ಯೂನಿವರ್ಸಿಟಿ ಬಿಟ್ಟರೆ ಮತ್ತೆಲ್ಲೂ ಇಲ್ಲ. ಹಾಗೂ ನಾವು ಹೋಟೆಲ್ ಮ್ಯಾನೇಜ್ಮೆಂಟು, ಏವಿಯೇಷನ್ನು, ಹಾಸ್ಪಿಟಾಲಿಟಿ ಮತ್ತು ಈ ವರ್ಷ ನಾವು B B A A I ಶುರು ಮಾಡಿದ್ದೀವಿ. ಹಾಗೆ ಮುಂದಿನ ವರ್ಷ ನಾವು ಸೈಬರ್ ಸೆಕ್ಯೂರಿಟಿ, ಯೋಜನೆಗಳು ತುಂಬ ಇದೆ. ಆದರೆ ಯಾವಾಗ ಯಾವ ಸಬ್ಜೆಕ್ಟು ಡಿಮ್ಯಾಂಡ್ ಇರುತ್ತೋ ಅದು ಮಾಡಬೇಕಾಗಿ ಬರುತ್ತೆ. ಅದಕ್ಕೆ ನ ಇವಾಗ ನಾವು ಒಂದು ಕಮಿಟಿ ಮಾಡಿಕೊಂಡು ಅದು ಯಾವುದು ಪಬ್ಲಿಕ್ಕಲ್ಲಿ ಸ್ಟೂಡೆಂಟ್ಸ್ಗೆ ಇಂಟ್ರೆಸ್ಟ್ ಇದೆ ಅನ್ನೋದನ್ನು ನಾವು ಹುಡುಕಾಡ್ತೀವಿ. ಲಾಸ್ಟ್ ಇಯರು ನಾವು ಫೋರೆನ್ಸಿಕ್ ಸೈನ್ಸ್, ಕ್ರಿಮಿನಾಲಜಿ ಆ್ಯಂಡ್ ಕೆಮಿಸ್ಟ್ರಿದು ಒಂದು ಸಬ್ಜೆಕ್ಟ್ ಆರಂಭ ಮಾಡಿದ್ವಿ. ಅದಕ್ಕೆ ಅತ್ಯುತ್ತಮವಾದ ರೆಸ್ಪಾನ್ಸ್ ಬಂದಿದೆ ಪಬ್ಲಿಕ್ಕಿಂದ. ಅದನ್ನು ಚೆನ್ನಾಗಿ ನಡೆಸ್ತೀವಿ ಅನ್ನೋ ಧೈರ್ಯನೂ ನಮಗಿದೆ. ಒಳ್ಳೆ ಫ್ಯಾಕಲ್ಟಿಗೂ ನಾವು ರೆಕ್ರೂಟ್ ಮಾಡ್ಕೊಂಡಿದ್ದೀವಿ.
ಹೌದು, ನನ್ನ ಕೈಲಾದ ಮಟ್ಟಿಗೆ ಅವ್ರ ಮಾರ್ಗದರ್ಶನಲ್ಲೇ ನಾನು ಕಲ್ತಿದ್ದು. ನಮ್ಮ ತಂದೆಯವ್ರ ಮಾರ್ಗದರ್ಶನ, ರೆಟ್ಟಹಳ್ಳಿ ಆರ್ ವಾಸುದೇವಮೂರ್ತಿಯವ್ರ ಮಾರ್ಗದರ್ಶನಲ್ಲೇ ನಾನು ಅನುಭವ ಪಡೆದಿದ್ದು. ಮತ್ತು ನಮಗೆ ತುಂಬ ಇಲ್ಲಿ ನಮಗೆ ಸಹಾಯ ಮಾಡೋಕ್ಕೆ ಎಲ್ಲ ಪ್ರಿನ್ಸಿಪಾಲ್ಸು ನಮ್ಮ ಜೊತೆ ಸಹಗೂಡ್ತಾರೆ. ನಮ್ಮ ಅಡ್ಮಿನಿಸ್ಟ್ರೇಷನ್ ಆಫೀಸಲ್ಲಿ ನಮಗೆ ಪ್ರೊಫೆಸರ್ ಸರೋಜಮ್ಮ ಅಂತ ಇದ್ದಾರೆ ಅವರು. ಇನ್ನು ನಮ್ಮ ಜಿ ಸಿ ಮೆಂಬರ್ಸ್ ಬಗ್ಗೆ ನಾನು ಹೇಳಲೇಬೇಕಾಗಿಲ್ಲ. ಅವರೆಲ್ಲರ ಕೋಆಪ್ರೇಷನ್ನಿಂದನೇ, ಅವರೆಲ್ಲ ಮಾರ್ಗದರ್ಶನದಿಂದನೇ, ಅದು ಪ್ರೆಸಿಡೆಂಟ್ ಇರ್ಬೋದು, ಪ್ರೆಸಿಡೆಂಟು ಬರ್ತಾನೆ ಇರ್ತಾರೆ ಇಲ್ಲಿ, ವೈಸ್ ಪ್ರೆಸಿಡೆಂಟ್ ಇರ್ಬೋದು, ಆಲ್ ಅದರ್ ಮೆಂಬರ್ಸ್ ಇರ್ಬೋದು, ಎಲ್ಲ ಮೂರು ಜ ಎಲ್ಲ highly educated people, learned people. So ಅವ್ರ ಮಾರ್ಗದರ್ಶನ ಚೆನ್ನಾಗಿದೆ. ಅವ್ರ ಇಚ್ಛೆ ಪ್ರಕಾರ ಅವ್ರ ಎಲ್ಲ ಕಂಬೈನ್ಡ್ ಡಿಸಿಷನ್ನು. ಇಲ್ಲಿ ಸೆಕ್ರೆಟ್ರಿದು ಪ್ರೆಸಿಡೆಂಟು ಅಂತ ಒಬ್ಬರ ಡಿಸಿಷನ್ ಯಾವತ್ತೂ ಆಗಲ್ಲ, ಆಗಲೂಬಾರ್ದು. ಸೊ ಕನ್ಸ್ಟ್ರಕ್ಟಿವ್ ವೇ ಹೋಗಬೇಕು ಅಂತಂದರೆ ನಾವು ಎಲ್ಲ ಸಜೆಷನ್ ತೊಗೊಂಡು ಹೋಗೋದು ಒಳ್ಳೆಯದು. ಅದು ಸರ್ವತೋಮುಖ ಬೆಳವಣಿಗೆಗೆ ಹೆಲ್ಪ್ ಆಗುತ್ತೆ.